ನಮಸ್ಕಾರ. ಈ ವಿಡಿಯೋ ಆನ್ ಡಿಮ್ಯಾಂಡ್ ನಮ್ಮ ಈ ಒಕ್ಕಲಿಗ ಸಮುದಾಯದ, ಗೌಡರ ಸಮುದಾಯದ ಸಾಕಷ್ಟು ಜಿಲ್ಲೆ ಜಿಲ್ಲೆಗಳಲ್ಲಿ ರೈತರ ಮಕ್ಕಳ ಹತ್ರ, ರೈತರ ಮಕ್ಕಳು ಏನಿದ್ದಾರೆ ಅವ್ರ ಜಮೀನುಗಳನ್ನ ಕಿತ್ಕೊಂಡ್ಬಿಡ್ತದೆ ಸರ್ಕಾರ. ಕೆ ಡಿ ಬಿ ಅಂತೆ, ಲೇಔಟ್ ಅಂತೆ, ಪೆರಿಫರಲ್ ಲಿಂಕ್ ಅಂತೆ, ಅದ ಏರ್ಪೋರ್ಟ್ ಅಂತೆ, ಆಮೇಲೆ ಏನ ಇದು ಗೊತ್ತಲ್ಲ ಡಿ ಕೆ ಶಿವಕುಮಾರ್ ಅಲ್ಲಿಗೋಗಿ ಲೇಔಟ್ ಮಾಡ್ಬೇಕಂತೆ. ಅದೇ ಬೆಂಗಳೂರು ಕಸ ಕ್ಲೀನ್ ಮಾಡಪ್ಪ ಅಂದ್ರೆ ಕ್ಲೀನ್ ಮಾಡಕ್ಕಾಗಲ್ಲ ಯಪ್ಪನ್ಗೆ, ಡಿ ಕೆ ಶಿವಕುಮಾರ್ನ್ಗೆ. ಏ ನಾವೆಲ್ಲ ಫೇಲ್ಯೂರು. ಅವಾಗ ಬಿಜೆಪಿ ನಡಿಬೇಕಾದ್ರೆ ಮಾಫಿಯಾ, ಇವಾಗ ಕೇಳಿದ್ರೆ ಇವ್ರದ್ದೇನ್ ಮಾಫಿಯಾ ಅಲ್ಲ, ಇವ್ರದ್ದು ಆಗಲ್ಲ ಅಂತೆ, ಫೇಲ್ಯೂರ್ ಅಂತೆ, ತಪ್ಪಾಯ್ತು ಅಂತ ಹೇಳ್ತಾರೆ. ಕೆರೆಗಳು ಸಾವಿರದ ಇನ್ನೂರ ಕೆರೆಗಳು ಕಳ್ದೋಗಿದೆಯಾ, ಎಲ್ಲ ಗಬ್ಬ ಏನೋ ಎಲ್ಲ ಅಕ್ರ ಅಕ್ರಮ ಮಾಡ್ಕೊಂಡವ್ರೆ, ಎಲ್ಲ ಕಬ್ಜಾ ಮಾಡ್ಕೊಂಡವ್ರೆ, ಮಾಲ್ಗಳು ಕಟ್ಟವ್ರೆ. ಆ, ಅದು ನೋಡಂದ್ರೆ ಅಯ್ಯೋ ಅದೆಲ್ಲ ನಮ್ ಕೈಲಿ ಆಗಲ್ಲ ಅಂತೆ. ಹೋಗ್ಲಿ ಸ್ಟಾರ್ಮ್ ಡ್ರೈನ್ಗಳು ಎರಡ್ ಸಾವಿರದ ಎಂಟುನೂರು ಕಿಲೋಮೀಟರ್ ಇದೆ ಬೆಂಗಳೂರಲ್ಲಿ, ನೀರೆಲ್ಲ ಬ್ಲಾಕ್ ಆಗುತ್ತೆ, ಇಡೀ ಬೆಂಗಳೂರು ಸಮುದ್ರ ಆಗುತ್ತೆ ಅಂತಂದ್ರೆ ಅಯ್ಯೋ ಅದು ನಮ್ ಕೈಲಿ ಆಗಲ್ಲ ಅಂತೆ. ಆದ್ರೆ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡಕ್ ಮಾತ್ರ ಇವ್ರಿಗೆ ಎಲ್ಲ ಐತೆ. ಎರಡನೇ ಏರ್ಪೋರ್ಟ್ಗೆ ರೈತ ಜಮೀನ್ ಕಿತ್ಕೊಡಕ್ಕೆ, ಹೊಸ ಹೊಸ ಲೇಔಟ್ಗಳು ಮಾಡಿ ದಂಧೆ ಮಾಡಕ್ಕೆ, ನೋಟಿಫಿಕೇಶನ್ ಮಾಡಕ್ಕೆ, ಅಲ್ಲಿ ದೇವನಹಳ್ಳಿ ಇದೆಲ್ಲ ಎಲ್ಲಾ ರೈತರನ್ನು ಸರ್ವನಾಶ ಮಾಡಿದ್ದಾರೆ. ಈಗ ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಸ್ಪೆಷಲಿ ಒಕ್ಕಲಿಗ ಸಮುದಾಯದ ಆ, ಆ, ರೈತರ ಜಮೀನುಗಳನ್ನ ಕಿತ್ಕೊಂಡು ಬೀದಿಗೆ ಬಂದು ಅವರು ಸರ್ಕಾರದಲ್ಲಿ ಆ, ಸ- ಸರ್ಕಾರಿ ಸರ್ಕಾರದಲ್ಲಿ ಫೋರ್ ಪರ್ಸೆಂಟ್ ರಿಸರ್ವೇಶನ್ ಇದೆ. ನಾನು ರಿಸರ್ವೇಶನ್ ಬಗ್ಗೆನೂ ಏನು ನನ್ಗೆ ಹೇಳಕ್ ಹೋಗಲ್ಲ, ಯಾಕಂದ್ರೆ ಯಾರಿಗೇನ್ ಬೇಕಾಗಿಲ್ಲ. ಇರೋದ್ರಲ್ಲಿ ಒಕ್ಕಲಿಗರು ಸ್ವಲ್ಪ ಸ್ಥಿತಿವಂತರಾಗಿದ್ದಾರೆ. ಬಟ್ ಆದ್ರೆ ರೈತರು, ಹಳ್ಳಿಗಳ ಕಡೆ ರೈತರ ಮಕ್ಕಳು ಅವ್ರ ಜಮೀನುಗಳನ್ನ ಕಿತ್ಕೊಂಡು ಸಾಲ ಸೋಲ ಮಾಡ್ಕೊಂಡು ಬೆಳೆ ನಾಶ ಮಾಡ್ಕೊಂಡು ಗೊ- ಸರ್ಕಾರಿ ಕೆಲಸ ನೋಡ್ಕೊಂಡವ್ರಿಗೆ ನಾಲ್ಕು ಪರ್ಸೆಂಟ್ ಒಕ್ಕಲಿಗರಿಗೆ ಇದೆ. ಮತ್ತೆ ಬೆಂಗಳೂರು ಬೆಂಗಳೂರಲ್ಲಿ ಇರೋರಿಗೆ ಅದು- ಅದು ಕೂಡ ಇಲ್ಲ, ರಿಸರ್ವೇಶನ್ ಕಿತ್ತಾಕ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅರ್ಬನೈಸ್ಡ್ ಏನೋ ಪಾಪ್ಯುಲೇಷನ್ ಅಂತ. ಈಗ ನಾಲ್ಕು ಪರ್ಸೆಂಟ್ ರೋಸ್ಟರ್ ಸಿಸ್ಟಮ್ ಅಲ್ಲಿ ಪಾಪ ಅವರುಗಳಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಎಷ್ಟೋ ಅಪಾಯಿಂಟ್ಮೆಂಟ್, ಎರಡು ಲಕ್ಷದ ಎಂಬತ್ತು ಮೂರು ಸಾವಿರ ಜನ ಅಪಾಯಿಂಟ್ಮೆಂಟ್ ಕರ್ನಾಟಕ ಸರ್ಕಾರದಲ್ಲಿ ಬಾಕಿ ಇದೆ, ಅದನ್ನ ಮಾಡಕ್ ಹೊರಟಿದ್ದಾರೆ. ನಾನು ಒಕ್ಕಲಿಗರ ಪರವಾಗಿ ಅಂತ ಅಂತಲ್ಲ, ಆ ಫೋರ್ ಪರ್ಸೆಂಟ್ ಇರೋದನ್ನ ದಯಮಾಡಿ ಸರ್ಕಾರ ಎಲ್ಲೋ ಒಂದ್ ಕಡೆ ಎಡವಟ್ಟುಗಳನ್ನ ಮಾಡ್ತಾ ಇದೆಯಂತೆ. ಆ ಫೋರ್ ಪರ್ಸೆಂಟ್ ರೋಸ್ಟರ್ ಸಿಸ್ಟಮ್ ಅನ್ನ ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ. I don't fight for reservation, neither ನನಗೇನೋ ಅದರಿಂದ ಲಾಭ ಇಲ್ಲ. ಬಟ್ ಸಮುದಾಯದ ಹುಡುಗರು ಕೇಳಿದಾಗ, ಆಮೇಲೆ ಎಸ್ಪೆಷಲಿ ಅವರು ಇನ್ನೊಂದೇನೋ ಅಂತಂದ್ರೆ ರಾ- ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಈ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ರಾಜ್ಯದ ಒಸ್- ಒಕ್ಕಲಿಗರ ಸಂಘದವರು ಆ ಕುವೆಂಪು ಸಭಾಂಗಣದಲ್ಲಿ ಸೀಕ್ರೆಟ್ ಮೀಟಿಂಗ್ಗಳನ್ನ ಮಾಡ್ಕೊಂಡು ಎಂಪ್ಲಾಯ್ಗಳನ್ನ ಕರ್ಸ್ಕೊಂಡು ಒಕ್ಕಲಿಗರಿಗೆ ಫೈಟ್ ಮಾಡ್ತೀವಿ ಅಂತ ಹೇಳಿ ನಿಮ್ ಭಾಷಣ ಕೇಳ್ಕೊಂಡು ಚಪ್ಪಾಳೆ ಹೊಡೆದು ಅಲ್ಲಿ ಕೂಡ ಕೇಸರಿ ಬಾತನ್ನ, ಉಪ್ಪಿಟ್ಟನ್ನ, ನೀರನ್ನ ಕುಡಿದ್ಬಿಟ್ಟು ಹೋಗಕ್ಕೆ ಅಲ್ರ. ರಾಜ್ಯ ಒಕ್ಕಲಿಗರ ಸಂಘದ ಎಂಪ್ಲಾಯ್ಗಳನ್ನ ಕರ್ಸ್ಕೊಂಡು ರಾಜ್ಯದ ಒಕ್ಕಲಿಗರಂತ ಮೀಟಿಂಗ್ ಮಾಡ್ತಿರಲ್ಲ ಅಂದ್ರೆ ಇಲ್ಲಿ ಒಕ್ಕಲಿಗರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ರಾಜ್ಯ ಒಕ್ಕಲಿಗರ ಸಂಘ ಆಗಿರ್ಬೋದು ಅಥವಾ ನಮ್ಮ ಆ, ನಮ್ಮ ಮಠ ಏನಿದೆ, ಮತ್ತೆ ಬಾಲಗಂಗಾ ಸ್ವಾಮೀಜಿ ಮಠ ಏನಿದೆ ಅಥವಾ ಎಜುಕೇಶನ್ ಟ್ರಸ್ಟ್ ಏನಿದೆ, ಸೊ ಇವೆರಡೂ ಕೂಡ ದ- ಸಮುದಾಯದ ಕಾಂಟ್ರಿಬ್ಯೂಷನ್ ಕಾಂಟ್ರಿಬ್ಯೂಷನ್ಸ್ ಇಂದ ಬೆಳೆದಂತವು. ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆ, ಇಷ್ಟೆಲ್ಲ ಇನ್ಸ್ಟಿಟ್ಯೂಟ್ ಮಾಡಿದಿರಲ್ಲ, ಓಟ್ಗಳು ಹಾಕ್ಸ್ಕೊಂಡು ರಾಜ್ಯ ಒಕ್ಕಲಿಗರ ಸಂಘ ನಡೆಸ್ತೀರಾ, ಇನ್ಸ್ಟಿಟ್ಯೂಟ್ಗಳು ನಡೆಸ್ತೀರಾ, ಅಲ್ಲಿ ಎಂಪ್ಲಾಯಿಗಳು ಇದ್ದಿದ್ರಲ್ಲ. ನಾವು ಅಧ್ಯಕ್ಷ ಕೆ- ಕೆಂಚೇಗೌಡ್ರ ಕೆಂಚೇಗೌಡರು ನಾನು ಕೂಡ ಬೀಯಿಂಗ್ ಎ ಮೆಂಬರ್, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ. ಅಲ್ಲ, ನೀವು ಮ- ಈ ಸಮುದಾಯಗಳಿಗೆ ಏನೋ ತ- ಆ, ಅನ್ಯಾಯ ಆಗಿದೆ ಅಂತ ರಾಜ್ಯದ ಎಲ್ಲಾ ಆ, ಈ ಒಕ್ಕಲಿಗರ ರೈತರ ಮಕ್ಕಳು ನನಗೆ ಫೋನ್ ಮಾಡ್ತಾರೆ. ನಾನು ನಿಮ್ ನಂಬರ್ ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ, ಆಮೇಲೆ ಸೆಕ್ರೆಟರಿ ನಂಬರ್ ಕೊಡ್ತಾ, ನೀವೇನು ಫೋನೇ ಎತ್ತಲ್ಲಂತೆ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವಾಗ ಈ ರಿಸರ್ವೇಶನ್ ವಿಚಾರವಾಗಿ ಆ ನಾಲ್ಕು ಪರ್ಸೆಂಟ್ ನಿಮಗೆ ಗೊತ್ತಿದೆ, ಬೆಂಗಳೂರಲ್ಲಿರೋ ರೈತರಿಗೆಲ್ಲ ಕೆಂಪೇಗೌಡರು ರೈತರಾಗಿದ್ರೆ ಅವ್ರ ಜಮೀನುಗಳನ್ನೆಲ್ಲ ಕಿತ್ಕೊಂಡು ಲೇಔಟ್ಗಳು ಮಾಡಿ, ಅಪಾರ್ಟ್ಮೆಂಟ್ಗಳು ಕಟ್ಟಿ, ಪರಿಫರಲ್ ರಿಂಗ್ ರೋಡ್ ಅಂತೆ, ಏರ್ಪೋರ್ಟ್ ಅಂತೆ, ಸೆಕೆಂಡ್ ಏರ್ಪೋರ್ಟ್ ಅಂತೆ, ಸಮುದಾಯ ಭ- ಭವನ ಏನೋ ಬಡಾವಣೆಗಳು ಮಾಡಿ ಎಲ್ಲ ನಾಶ ಮಾಡಿ ಇಟ್ಟಿದ್ದಾರೆ. ಟೀ ಕುಡಿಯಕ್ಕೆ ಒದ್ದಾಡ್ತಾವ್ರೆ. ಬರೀ ಯಾರೋ ಒಂದು ಐದು ಪರ್ಸೆಂಟ್ ಒಕ್ಕಲಿಗರು ಶ್ರೀಮಂತರಾಗಿದ್ರೆ, ಡಿ ಕೆ ಶಿವಕುಮಾರ್ ಅಂತರು, ಕುಮಾರಸ್ವಾಮಿ ಅಂತರು, ಅಶೋಕ್ ನಂತರು, ಎಕ್ಸ್ ವೈ ಝೆಡ್ ಅವ್ರುಗಳಂತವ್ರು ಶ್ರೀಮಂತರಾಗಿದ್ರೆ, ಮತ್ತೆ ಅವ್ರು ಆ ಆ ಒಕ್ಕಲಿಗರ ಸಂಘದಲ್ಲಿ ಮೆಂಬರ್ಗಳಾಗಿರೋರು ಶ್ರೀಮಂತರಾಗಿದ್ದಾರೆ. ಯಾಕಂದ್ರೆ ಚುನಾವಣೆಗೆ ದುಡ್ಡು ಹಾಕಿ ಖರ್ಚು ಮಾಡಿ ಬಂದು ಗೆದ್ದು ನಿಂತ್ಕೊಂಡು ಅವ್ರೇನು ಮಾಡ್ತಾ ಇಲ್ಲ ಅನ್ನೋದು ಎಲ್ಲಾರು ಎಲ್ಲಾ ರೈತರು ಹೇಳ್ತಾ ಇರೋದು ಹೇಳ್ತಾ ಇರೋದೇನೆ. I am not, ನಾನು ಪರ್ಟಿಕ್ಯುಲರ್ ಆಗಿ ಆ, ಏನಕ್ಕೆ ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ರಾಜ್ಯ ಒಕ್ಕಲಿಗರ ಸಂಘ ಸಮುದಾಯಕ್ಕೆ ಕೆಲಸ ಮಾಡಬೇಕು. ಬಾಲಗಂಗಾ ಸ್ವಾಮೀಜಿ ಮಠ ಏನಿದೆ, ಮಠನೂ ಸಹ ಸಮುದಾಯಕ್ಕೆ ಕೆಲಸ ಮಾಡಬೇಕು. ಬಟ್ ಮಠದ ವಿಚಾರ ಬಂದಾಗ ನಮ್ಮ ಸಮುದಾಯಕ್ಕೂ ಮಾಡ್ಲಿ, ಬೇರೆ ಸಮುದಾಯಕ್ಕೆ ಮಾಡ್ಲಿ, ನಮ್ಮ ಕುವೆಂಪು ಅವರ ವಿಚಾರ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ನಮ್ಮ ಮಠ ಎಲ್ಲಾ ಸಮುದಾಯರಿಗೂ ಆಗ್ಬೇಕು ಅನ್ನೋದು ನನ್ನ ಒಂದು ಪ್ರಾರ್ಥನೆ. ಅದನ್ನ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಅದನ್ನ ಮಾಡ್ತಾ ಇದ್ದಾರೆ ಅಂತ ನಂಬಿಕೆ ಇದೆ. ಸ್ವಾಮಿಗಳ ಮೇಲೆ ನಂಗೆ ತುಂಬಾ ಅಪಾರ ಗೌರವ ಇದೆ. ಅವರ ಐಡಿಯಾಸ್ಗಳು, I I T ನಲ್ಲಿ ಓದಂತ ಸ್ವಾಮೀಜಿಗಳು, ಅವರ ಕ್ವಾಲಿಟಿ ಆಫ್ ಥಿಂಕಿಂಗ್ ಇದೆಯಲ್ಲ, it's totally different. ಏನೇ ಹೇಳಿ ಬೇರೆಯವ್ರು ಏನೇ ಹೇಳಿ, but when it come to comes to implementation, I really we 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 always surrender before the pontiff and for his ideologies, his ideological thinking. Shri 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 Nirmalananda Swamiji ಅವರ ಆ ಚಿಂತನೆಗಳೇನಿದೆ ನಂಗೆ ತುಂಬಾ ಇಷ್ಟ. ಅವರ ಮಾತುಗಳು, ಅವರ ಒಂದು ಸಮಾಧಾನ ಇರ್ಬೋದು. ಇವತ್ತಿನ ರಾಜಕೀಯದಲ್ಲಿ ಅವ್ರು ಯಾರಿಗೂ ಅಡ್ವೈಸ್ ಮಾಡ್ಲಿಕ್ಕೆ ಆಗಲ್ಲ, ಅವ್ರ ಮಾತು ಕೇಳ್ತಾರೋ ಬಿಡ್ತಾರೋ ಬೇರೆ ಪ್ರಶ್ನೆ. ಬಟ್ he is Himalaya, ಒಂದು ಹಿಮಾಲಯ ಬೆಟ್ಟ ಇದ್ದಂಗೆ ನಮ್ಗೆ. ಆ, ನಮ್ಮ ಈ ಒಂದು ಸಮುದಾಯಕ್ಕೆ, ಯಾಕಂದ್ರೆ ಈ ಸಮುದಾಯಕ್ಕೆ ಸಾಕಷ್ಟು ಜನ ಡಿಪೆಂಡೆಂಟ್ ಇದ್ದಾರೆ, ಅವ್ರುಗಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾನು ರಾಜ್ಯ I mean ನಾನು ಬಾಲಗಂಗ ಬಾಲಗಂಗಾಧರ ಮಠದ ಶ್ರೀ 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 ಮ- ನಿರ್ಮಲ ಸ್ವಾಮೀಜಿಗಳಲ್ಲಿ ನನ್ನ ವಿನಂತಿ ಏನಂತಂದ್ರೆ, ದಯಮಾಡಿ ಒಕ್ಕಲಿಗರ ಸಂಘ ಏನಿದೆ ಇದನ್ನ ಶ್ರೀಮಂತ ಒಕ್ಕಲಿಗರು ಎಲೆಕ್ಷನ್ಗೆ ಕಾಸು, ಎಲೆಕ್ಷನ್ ಅಲ್ಲಿ ಒಂದಷ್ಟು ಕಾಸುಗಳನ್ನ ಖರ್ಚು ಮಾಡ್ಕೊಂಡು ಅವ್ರವ್ರ ತೀಟೆ ತೀರ್ಸ್ಕೊಳಕ್ಕೆ ಇಲ್ಲಿ ಒಕ್ಕಲಿಗರ ಸಂಘದಲ್ಲಿ ಅಧ್ಯಕ್ಷ ಅಧ್ಯಕ್ಷ ಉಪಾಧ್ಯಕ್ಷಗಳಾಗಿ, ಮೆಂಬರ್ಗಳಾಗಿ, ಡೈರೆಕ್ಟರ್ ಆಗಿ ಗೆಲ್ತಾರೆ. ಇನ್ನು ಮುಂದೆ ಆದ್ರೂ ಒಕ್ಕಲಿಗರ ಸಂಘದ ಇನ್ಸ್ಟಿಟ್ಯೂಟ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಒಕ್ಕಲಿಗರ ಸಮುದಾಯದ ಆ, ವಿದ್ಯಾರ್ಥಿಗಳಿಗೆ, ಮೆರಿಟ್ ಇರುವಂತವ್ರಿಗೆ, ಚೆನ್ನಾಗಿ ಓದಂತವ್ರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾಗಿಡಬೇಕು ಅನ್ನೋದು ನನ್ನ ಒಂದು ವಾದ. ಅಕಸ್ಮಾತ್ ನೆಕ್ಸ್ಟ್ ಟೈಮ್ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನಾನೇನಾದ್ರೂ ನಿಂತ್ಕೊಂಡು ಗೆದ್ರೆ ಖಂಡಿತವಾಗಿ ಇದನ್ನ ಮಾಡಿಸೇ ಮಾಡಿಸ್ತೀನಿ. ಯಾಕೆ ಅಂತಂದ್ರೆ ಅಲ್ಲಿ ಕಾಸು ಕೊಟ್ಟು ಓದಂಗೆ ರಾಜ್ಯ ಒಕ್ಕಲಿಗರ ಸಂಘ ಏನಕ್ಕೆ ಬೇಕು? ಈಗ ರಾಜ್ಯ ಒಕ್ಕಲಿಗರ ಸಂಘ ಕಟ್ಟಿರೋದು ಸಮುದಾಯದ ಉದ್ಧಾರಕ್ಕಾಗಿ. ಈಗ ನೀವು ಉದ್ಧಾರ ಮಾಡ್ಬೇಕಂದ್ರೆ ಇಷ್ಟು ದಿನ ಬೆಳ್ಕೊಂಬಂದ್ರೆ ಇನ್ಸ್ಟಿಟ್ಯೂಟ್ಗಳು ಬೆಳೆಸಿದಾರ, ದೊಡ್ಡ ಮಟ್ಟಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಬೆಳ್ಕೊಂಡು ಹೋಗಿದೆ. ಕಿಮ್ಸ್ ಗಿಮ್ಸ್ ಅದು ಇದು ಎಲ್ಲ ಇದೆ, ಇಂಜಿನಿಯರಿಂಗ್, ಮೆಡಿಕಲ್, ಡೆಂಟಲ್ ಎಲ್ಲ ಇದೆ. ಈಗ ನಾನ್ ಕೇಳೋದೇನು ಅಂತಂದ್ರೆ, ನಾವೇನಾದ್ರೂ ಮುಂದಿನ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೋ ಏನೋ ಡಿಸೆಂಬರ್ಗೆ ಏನೋ ಇದೆ, ಖಂಡಿತವಾಗಿ ನಾನು ಎಲೆಕ್ಷನ್ ನಿಂತ್ಕೊಬೇಕು ಅಂತಿದ್ದೀನಿ, ನಿಲ್ಲಿಸ್ತೀನಿ ಒಂದಷ್ಟು ಜನನ. ಯಾಕಂತಂದ್ರೆ ರಾಜ್ಯ ಒಕ್ಕಲಿಗರ ಸಂಘ ಬರೀ ಶ್ರೀಮಂತ ಒಕ್ಕಲಿಗರ ಕೈಯಲ್ಲಿದೆ. ಆ ಒಕ್ಕಲಿಗರ ಕೈಯಿಂದ ತೆಗೆದು ಬಡ ಒಕ್ಕಲಿಗ, ರಾಜ್ಯದ ಬಡ ಒಕ್ಕಲಿಗರಿಗೆ ಮತ್ತೆ ಸಮುದಾಯದ ಒಕ್ಕಲಿಗರಿಗೆ ಮತ್ತೆ ರೈತರಿಗೆ ಮತ್ತೆ ಏನೋ ಓದಿ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕಂದ್ರೆ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ರೈತರ ಮಕ್ಕಳು ಡಾಕ್ಟರ್ ಆಗ್ಬೇಕು, ರೈತರ ಮಕ್ಕಳು ಲಾಯರ್ಗಳಾಗಬೇಕು, ರೈತರ ಮಕ್ಕಳು ಇಂಜಿನಿಯರ್, ರೈತರ ಮಕ್ಕಳು ಡೆಂಟಿಸ್ಟ್ಗಳಾಗಬೇಕು. ಅದು ಸಮುದಾಯ, ನಮ್ಮ ಈ ಒಕ್ಕಲಿಗರ ಸಮುದಾಯದ. ಸೊ ಇದನ್ನ ರಾಜ್ಯ ಒಕ್ಕಲಿಗರ ಸಂಘ ಮಾಡ್ತಾ ಇಲ್ಲ. ಹಂಗಾಗಿ ನಾನು ಶ್ರೀ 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 ಅನ್ನೋ ನಿರ್ಮಲಾನಂದ ಸ್ವಾಮೀಜಿ ಕೇಳೋದೇನಂತ, ಫಿಫ್ಟಿ ಪರ್ಸೆಂಟ್ ರಾಜ್ಯ ಒಕ್ಕಲಿಗರ ಸಂಘದ ಇನ್ಸ್ಟಿಟ್ಯೂಟ್ಗಳ ಸೀಟ್ಗಳನ್ನ ಬಡ ಸಮುದಾಯದ ಮಕ್ಕಳಿಗೆ ಮೀಸಲಾಗಿಡಬೇಕು ಅನ್ನೋದು ನನ್ನ ಒಂದು ವಾದ. ಅದನ್ನು ಮಾಡಿಸ್ಬೇಕು ಅನ್ನೋದು ನನ್ನ ಒಂದು ಇಚ್ಛೆ. ಯಾಕೆ ಅಂತಂದ್ರೆ ಎಲ್ಲರ ಕೈಲೂ ಹಣ ಕೊಟ್ಟು ಡಾಕ್ಟರ್ ಆಗಲ್ಲ, ಎಲ್ಲರ ಕೈಲೂ ಡೆಂಟಿಸ್ಟ್ ಆಗಕ್ಕಾಗಲ್ಲ, ಎಲ್ಲರ ಕೈಲೂ ಇಂಜಿನಿಯರ್ ಆಗಲ್ಲ, ಎಲ್ಲರ ಕೈಲೂ ಲಾಯರು ಆಗಕ್ಕಾಗಲ್ಲ. ಸೊ ಬಡ ಸಮುದಾಯದ ವ್ಯಕ್ತಿಗಳ ರಾಜ್ಯ ಒಕ್ಕಲಿಗರ ಸಂಘ ಒಂದು I think ಕಾಮಧೇನು ಆಗಲಿ ಅನ್ನೋದು ನಂದು ಇಷ್ಟ. ಇಷ್ಟು ದಿನ ಬರೀ ಕಮರ್ಷಿಯಲ್ ಇತ್ತು ರಾಜ್ಯ ಒಕ್ಕಲಿಗರ ಸಂಘ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆಗಳಿದೆ, ಖಂಡಿತವಾಗಿ ಅಲ್ಲಿ ಅಧಿಕಾರ ಬದಲಾವಣೆ ಆಗುತ್ತೆ. ಸೆಕ್ರೆಟರಿ ಮತ್ತೆ ಇಲ್ಲ, ನಮ್ಮಂತವ್ರೇನಾದ್ರೂ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಗೆದ್ರೆ ಅಲ್ಲಿ ಬೆಂಡಂದು ಎತ್ತೀವಿ. ಅಲ್ಲಿ ದುರಾಂಕಾರಿಗಳು ಬೇಜಾನ್ ಜನ ಇದ್ದಾರೆ, ದುಡ್ಡುಗಳು ಹಾಕಿ ಮಾಡ್ಕೊಂಡು ಬರೀ ಅವ್ರವ್ರ ಕೆಲಸ ಮಾಡ್ತಾರೆ. ಮತ್ತೆ ಇನ್ನು ನೀವು ಹಂಗ ಮಾಡಂಗಿದ್ರೆ ರಾಜ್ಯ ಒಕ್ಕಲಿಗರ ಸಂಘ ಮತ್ತೆ ಸಮುದಾಯಕ್ಕೆ ಏನ್ ಮಾಡ್ತಾ ಇದೆ? ಐದು ಪರ್ಸೆಂಟ್ ರಾಜ್ಯ ಒಕ್ಕಲಿಗರು, ಶ್ರೀಮಂತ ಒಕ್ಕಲಿಗರು, ಬಲಾಢ್ಯ ಒಕ್ಕಲಿಗರು ಅಲ್ಲಿ ಎಲೆಕ್ಷನ್ ನಿಂತ್ಕೊಂಡು ಅಲ್ಲಿ ಅಧಿಕಾರ ಹಿಡ್ಕೊಂಡು ತೊಂಬತ್ತೈದು ಪರ್ಸೆಂಟ್ ಕೈ ಓಟ್ ಹಾಕ್ಸ್ಕೊಂಡು ಮತ್ತೆ ಅವ್ರಿಗೆ ಸೀಟ್ಗಳನ್ನ ಮಾರ್ಕೊಂಡು ಏನು ಪುಕ್ಸ ಏನು ನೀವು ಫ್ರೀಯಾಗಿ ಕೊಡಲ್ಲ ಅಂದ್ಮೇಲೆ ಮತ್ತೆ ರಾಜ್ಯ ಒಕ್ಕಲಿಗರ ಸಂಘ ಸಮುದಾಯಕ್ಕೆ ಏನ್ ಮಾಡ್ತಾ ಐತೆ? ಮೊನ್ನೆ ನೋಡಿದ್ರೆ ಅಧ್ಯಕ್ಷರೇ, ಈಗ ನೀವು ಒಕ್ಕಲಿಗರ ಸಂಘದ ಮೀಟಿಂಗ್ ಅನ್ನ ಕರೀಬೇಕು, ನನಗೂ ಕೂಡ ಬಂದಿಲ್ಲ. ನಾನು ಕೂಡ ಹತ್ತು ಸಾವಿರ ಕೊಟ್ಟು ಮೆಂಬರ್ ಆಗಿದ್ದೀನಿ, ಯಾಕೆ ನನಗೆ ಇನ್ವಿಟೇಷನ್ ಕೊಟ್ಟಿಲ್ಲ? ಆಮೇಲೆ ನೀವು ಅಲ್ಲಿ ಏನೋ ರಾಜ್ಯ ಒಕ್ಕಲಿಗರ ಸಂಘದ ಎಂಪ್ಲಾಯ್ಗಳನ್ನ ಕರ್ಕೊಂಬಂದು ಆ ಕುವೆಂಪು ಕಲಾಕ್ಷೇತ್ರದಲ್ಲಿ ಕೂತ್ಕೊಳ್ರ ತಿನ್ಕೊಳ್ರ ಅಂತ ಹೇಳಿ ಅವ್ರನ್ನೇ ನೀವು ಮೆಂಬರ್ಗಳಂತ ತೋರಿಸ್ಕೊಂಡು ಮೀಟಿಂಗ್ಗಳನ್ನ ಮಾಡ್ಕೊಂಡು ಸುಮ್ನೆ ಅದೇನ್ ಹೇಳ್ತೀನಿ, ಒಳೊಳ ಮಾಡ್ತೀನಿ ಏನ್ ಕೊಡ್ತೀಯ ಬಸಯ್ಯ ಅಂದಂಗೆ ನೀವು ಒಳ ಒಳೊಳ ಮಾಡ್ಕೊಂಡು ಮಾಡ್ತಾ ಇದ್ರಿ. ಯಾಕೆ? Why are you not raising the ಇವತ್ತು ಒಕ್ಕಲಿಗರು ಬೆಂಗಳೂರಲ್ಲಿ ಇದ್ದಂತ ಕೆಂಪೇಗೌಡರು ರೈತಾಪಿ ಕುಟುಂಬ, ಒಬ್ಬ ಒಬ್ಬ I think ಒಂದು ಒಂದು ಸಣ್ಣ ರಾಜನ ರೀತಿ ಇದ್ದಂತವ್ರು. ಇವತ್ತು ಬೆಂಗಳೂರಲ್ಲಿ ರೈತ ಜಮೀನೇ ಇಲ್ಲ, ಎಲ್ಲ ಸರ್ಕಾರ ರಿಂಗ್ ರೋಡ್ ಅಂತೆ, ಏರ್ಪೋರ್ಟ್ ಅಂತೆ, ಲೇಔಟ್ ಅಂತೆ, ಇಂಡಸ್ಟ್ರಿಯಲ್ ಹಬ್ ಅಂತೆ, ಪೀಣ್ಯ ಅಂತೆ, ಬರೀ ಇದನ್ನೇ ಮಾಡ್ಕೊಂಡು ಒಂದ್ ಎಕರೆ ಆ ಇವತ್ತು ಕನಿಷ್ಠ ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ತಿಂದಾಕಿದ್ರು ನೀವು ವಾಯ್ಸತ್ತಲ್ಲ. ಇದು ನೀವು ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಒಕ್ಕಲಿಗರ ಒಕ್ಕಲಿಗರ ಸಮುದಾಯದ ವ್ಯಕ್ತಿಗಳಿಗೆ ಮಾಡಿಲ್ಲ ಅಂತಂದ್ರೆ ಎಲ್ಲ ನನಗೆ ಫೋನ್ ಮಾಡ್ತಾರೆ. ನಾನೇ ನನ್ನ ಒಕ್ಕಲಿಗರ ಸಂಘದಲ್ಲಿ ಮೆಂಬರ್ ಆಗಿದ್ದೀನ ಅಥವಾ ನಾನೇನಾದ್ರೂ ಮಠದಲ್ಲಿ ಏನಾದ್ರು ಯಾವ್ದೋ ನನಗೆ ಕೊಟ್ಟಿದ್ದೀರಾ? Mean sorry to say this, ನಾನು ಯಾವ ಪೋಸ್ಟ್ ಅಲ್ಲಿ ಇಲ್ಲ, ನಾನು ಸಿ ಎಂ ಅಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ಬಟ್ ಆದ್ರೆ ಸಮುದಾಯದವರು ನನಗೆ ಫೋನ್ ಮಾಡ್ತಾರೆ. ಹಾಗಾಗಿನೇ ಈ ವಿಡಿಯೋ ಪರ್ಟಿಕ್ಯುಲರ್ ಟು ರಾಜ್ಯ ಒಕ್ಕಲಿಗರ ಸಂಘ, ನೀವುಗಳು ಆಕ್ಟಿವ್ ಆಗಬೇಕು, ನೀವುಗಳು ಮಾತಾಡಬೇಕು, ನೀವುಗಳು ಮೀಟಿಂಗ್ ಅಲ್ಲಿ ಕರೆದ್ರೆ you should keep it open. ಸಮುದಾಯಕ್ಕೋಸ್ಕರ ಏನ್ ಮಾತಾಡ್ತಾ ಇದ್ದೀರಾ? ಬರೀ ಅಲ್ಲಿ ಏನೋ ಡೈರೆಕ್ಟರ್ ಆಗಿಲ್ಲದು ನಿಮ್ ನಿಮ್ಮ ಏನೋ ನಿಮ್ ನಿಮ್ಮ ಪ್ರೈವೇಟ್ ವರ್ಕ್ಗಳನ್ನ ಮಾಡೋ ಹೋಗಿ ಮತ್ತೆ ರಾಜ್ಯ ಒಕ್ಕಲಿಗರ ಸಂಘ ಏನಕ್ಕೆ ಬೇಕಾಗಿದೆ? ಒಂದ್ ಕೆಲಸ ಮಾಡಿ, ಶ್ರೀಮಂತ ಒಕ್ಕಲಿಗರ ಸಂಘ ಅಂತ ಹೆಸರನ್ನ ಬದಲಾವಣೆ ಮಾಡ್ಕೊಂಬಿಡಿ. ಈಗ ನಾನು ಶ್ರೀ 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 ಜೈ ಶ್ರೀ ಗುರುದೇವ, ನಾವು ನಿರ್ಮಲಾನಂದ ಸ್ವಾಮೀಜಿಗಳಲ್ಲಿ ಕೇಳೋದೇನು ಅಂತಂದ್ರೆ, ನಿಮ್ಮ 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 ಸಾರಿ ಟು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹೆಸರು ತಗೊಳ್ತಾ ಇದ್ದೀನಿ. ಕಾರಣ ಯಾಕೆಂದ್ರೆ ಸಮುದಾಯದ ಒಳ್ಳೆದಕ್ಕೋಸ್ಕರ, ಬೇರೆ ಎಂತದ್ದು ನನ್ನ ಉದ್ದೇಶ ಇಲ್ಲ. ನಾನು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಕೇಳ್ಕೊಂಡಿರೋ ಅಂತಂದ್ರೆ, ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇರುವಂತಹ ಇನ್ಸ್ಟಿಟ್ಯೂಟಿನ ಐವತ್ತು ಪರ್ಸೆಂಟ್ ಸೀಟುಗಳನ್ನ ಬಡ ಸಮುದಾಯದ ಒಕ್ಕಲಿಗರ ಮಕ್ಕಳ ಡೆಂಟಿಸ್ಟ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಅವರಿಗೆ ಮೀಸಲಿಡಬೇಕೋಸ್ಕರ ಒಂದು ಧ್ವನಿ ಎತ್ತುತ್ತಾ ಇದ್ದೀವಿ. ಇದು ಆಗ್ಲೇಬೇಕು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ. ಮತ್ತೆ ಇನ್ನ ಏನು ಕೊಡಲ್ಲ, ಬರೀ ಎಲ್ಲ ದುಡ್ಡಿಗೆ ಮಾರ್ಕೊಂಡಂಗಿದ್ರೆ ಮತ್ತೆ ರಾಜ್ಯ ಒಕ್ಕಲಿಗರ ಸಂಘ ಏನು ಬೇಕು? ಅಲ್ಲಿ ಅಲ್ಲಿ ಕೂತ್ಕೊಂಡು ಡೈರೆಕ್ಟರ್ ಆಗಿರೋಲ್ಲ ಶ್ರೀಮಂತರ ಹಂಗಿದ್ರೆ ಏನಕ್ಕೆ ಬೇಕು? ನಾನೇನಾದ್ರೂ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಿಂತ್ಕೊಂಡು ಚೆನ್ನಾಗಿ ಗೆದ್ರೆ ಖಂಡಿತವಾಗಿ ರಾಜ್ಯ ಒಕ್ಕಲಿಗರ ಸಂಘದ ಐವತ್ತು ಪರ್ಸೆಂಟ್ ಸೀಟುಗಳನ್ನ ಬಡ ಸಮುದಾಯದ ಒಕ್ಕಲಿಗ ಮೀಸಲಾಗಿಡ್ತೀವಿ. ಯಾಕಂದ್ರೆ ರಾಜ್ಯ ಒಕ್ಕಲಿಗರ ಸಂಘದ್ದು. ಆಮೇಲೆ ನೋಡೋಣ, ಅಕಸ್ಮಾತ್ ಮಿಕ್ಕಿದ್ರೆ ಬೇರೆ ಏನೋ ನೋಡ್ಕೋಣ. ಬಟ್ ಫಿಫ್ಟಿ ಪರ್ಸೆಂಟ್ ರಾಜ್ಯ ಒಕ್ಕಲಿಗರ ಸಂಘದ ಆ, ಸೀಟುಗಳು ಬಡ ಮತ್ತೆ ರೈತ, ನಿರ್ಗತಿಕ, ಮತ್ತೆ ಯಾರ ಕೈಲಿ ದುಡ್ಡು ಕೊಟ್ಟು ಏನೋ ಡೆಂಟಿಸ್ಟ್ ಆಗಲ್ಲ, ಯಾರ ಕೈಲಿ ದುಡ್ಡು ಕೊಟ್ಟು ಡಾಕ್ಟರ್ ಆಗಲ್ಲ, ಅವ್ರುಗಳಿಗೆ ಮೀಸಲಿಡಕ್ಕೆ ಒಂದು ಹೊಸ ಪಾಲಿಸಿಯನ್ನ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಹೊಸ ಬಾಡಿ ಬಂದಂತ ತರಬೇಕು ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ, because it's in the larger public larger interest of the community ಅಂತ ಹೇಳುತ್ತಾ, ಇದಕ್ಕೆ ಶ್ರೀ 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 ನಿರ್ಮಲ ಸ್ವಾಮೀಜಿಗಳ ಆಶೀರ್ವಾದ ತುಂಬಾ ಮುಖ್ಯ. ಈ ಸ್ವಾಮೀಜಿ ನಮ್ಮ ನಾವು ಸ್ವಾಮೀಜಿಗಳ ಪಾದಕ್ಕೆ ನಾವು ನಮ್ಮ ಸಾವಿರ ಕೋಟಿ ಪ್ರಣಾಮವನ್ನು ಮಾಡ್ತಾ, ರಾಜ್ಯದಲ್ಲಿ ಎಲ್ಲ ಸಮುದಾಯದ ವ್ಯಕ್ತಿಗಳು, ರೈತರುಗಳು ಜಮೀನುಗಳನ್ನ ಕಳ್ಕೊಂತ ಇದ್ದಾರೆ, ಇಂಡಸ್ಟ್ರಿಯಲ್ ಹಬ್ಗಳು ಅಂತ ಕಳ್ಕೊಂತ ಇದ್ದಾರೆ, ರಿಂಗ್ ರೋಡ್ ಅಂತ ಕಳ್ಕೊಂತ ಇದ್ದಾರೆ, ಡೆವಲಪ್ಮೆಂಟ್ ಅಂತ ಕಳ್ಕೊಂತ, ನ್ಯಾಷನಲ್ ಅಥಾರಿಟಿ ಅಂತ, ನ್ಯಾಷನಲ್ ಹೈವೇ ಕಳ್ಕೊಂತ ಇದ್ದಾರೆ, ಸ್ಟೇಟ್ ಹೈವೇ ಕಳ್ಕೊಂತ ಇದ್ದಾರೆ, ಡೆವಲಪ್ಮೆಂಟ್ ಅಂತ ಕಳ್ಕೊಂತ ಇದ್ದಾರೆ, ಪಾರ್ಕ್ಗಳಂತ ಕಳ್ಕೊಂತ ಇದ್ದಾರೆ, I T I T ಕಂಪನಿಗಳಂತ ಕಳ್ಕೊಂತ ಇದ್ದಾರೆ. ಅವ್ರಿಗೆ ಏನು ಸಿಗ್ತಾ ಇಲ್ಲ, ಟೀ ಕುಡಿಯೋಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹಾಗಾಗಿ ರೈತರನ್ನ ಕಾಪಾಡಬೇಕಾದ್ದು ಮತ್ತೆ ಒಕ್ಕಲಿಗ ರೈತರುಗಳನ್ನ ಕಾಪಾಡಬೇಕಾದ್ದು. ನಾನು ನಾನು ಆ ಒಂದು ವಿಚಾರವನ್ನ ಸ್ವಾಮೀಜಿಯವರ ಪಾದಕ್ಕೆ ಇಡ್ತೀನಿ. ನೀವೆಲ್ಲ ನೀವು ಧ್ವನಿ ಮಾಡ್ತೀರಾ, ನೀವು ಒಂದು ದೊಡ್ಡ ಹಿಮಾಲಯ ಬೆಟ್ಟ ಇದ್ದಂಗೆ, ನೀವು ಧ್ವನಿ ಮಾಡಿದ್ರೆ ಆಗುತ್ತೆ. ಬಟ್ ನಾವು ಬೀದಿಗೆ ಬಂದು ನಾವು ಹೋರಾಟ ಮಾಡಿ ಅಂತ ಕೇಳಲ್ಲ, ಬಟ್ ನೀವು ಆಶೀರ್ವಾದ ಮಾಡಿದ್ರೆ ಎಲ್ಲ ಆಗುತ್ತೆ ಸ್ವಾಮೀಜಿಗಳೇ ಅಂತ ಹೇಳುತ್ತಾ, ನನಗೆ ಪರ್ಸನಲಿ ಪರ್ಸನಲಿ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ನನಗೆ ತುಂಬಾ ದೊಡ್ಡ ಶಕ್ತಿಯಾಗಿ ನನಗೆ ಕಾಣಿಸ್ತಾರೆ. ನಾನು ಅವ್ರಿಗೆ ತುಂಬಾ ಗೌರವನೂ ಕೂಡ. I personally ಮುಂಚೆ ಆ ತರ ನಾನು ಮಠದ ಬಗ್ಗೆ ಮಠಕ್ಕೆ ಹೋಗ್ತಾ ಇರಲಿಲ್ಲ. ಮಠದಲ್ಲಿ ಏನೋ ನನಗೇನು ಸಂಪರ್ಕ ಇರಲಿಲ್ಲ, but I I came in contact with Swamiji and it's a great vibration ಅಂತ ಹೇಳ್ಬೋದು. ಅವರ ಒಂದು ವೈಬ್ರೇಷನ್, ಅವರ ಮಾತುಗಳು. ನಾನು ಅವರು ಅವ್ರ ಅವ್ರ ಹತ್ರ ಕೂತ್ಕೊಂಡಾಗ ಒಂದು ಐದು ಐದು ನಿಮಿಷ ಎರಡು ನಿಮಿಷ ಕೂತ್ಕೊಂಡಾಗ ಅವ್ರ ಮಾತುಗಳನ್ನೇ ಕೇಳ್ತಾ ಇರ್ತೀನಿ. He's a great talent from I I T. ಆಮೇಲೆ ಬಾಲಗಂಗಾಧರ ಸ್ವಾಮೀಜಿಗಳ ನಂತರ ಅವರೇ ಈ ಒಂದು ದೊಡ್ಡ ಹಿಮಾಲಯದ ಅಂತ ಈ ಮಠವನ್ನ ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ಸ್ವಾಮೀಜಿಗಳಿಗೆ ಒಂದು I mean, ವಿನಂತಿ ಏನಂತಂದ್ರೆ, ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಐವತ್ತು ಪರ್ಸೆಂಟ್ ಸೀಟುಗಳನ್ನ ಬಡ ಒಕ್ಕಲಿಗರಿಗೆ ಮೀಸಲಾಗಿರಬೇಕು. ಮುಂದಿನ ಚುನಾವಣೆಗಳಲ್ಲಿ ಸೇವೆ ಮಾಡುವಂತ ಒಕ್ಕಲಿಗರು ಚುನಾಯಿತರಾಗಬೇಕು. ಆಮೇಲೆ ಅವರು ಚುನಾಯಿತರಾದಾಗ ಯಾವುದೇ ಬ್ಲಾಕ್ ಮೇಲ್ ಇರಬಾರ್ದು, ಸರ್ಕಾರದ ಇಂಟರ್ಫಿರೆನ್ಸ್ ಇರಬಾರ್ದು. ನಮ್ಮ ಒಕ್ಕಲಿಗರ ಸಂಘದ ಇನ್ಸ್ಟಿಟ್ಯೂಟ್ಗಳನ್ನ ಜಿಲ್ಲೆ ಜಿಲ್ಲೆಗೂ ಎಕ್ಸ್ಪಾನ್ಷನ್ ಮಾಡಬೇಕು. ಅದು ನಮ್ಮ ಉದ್ದೇಶ ಆಗಿದೆ. ಈಗ ಯಾವ ರೀತಿ ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಐನೂರಕ್ಕೂ ಹೆಚ್ಚು ಸಂಸ್ಥೆಗಳಿದೆ, ಅದೇ ರೀತಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಇನ್ಸ್ಟಿಟ್ಯೂಟ್ಗಳು ಜಿಲ್ಲೆ ಜಿಲ್ಲೆಗೂ ಎಕ್ಸ್ಪಾನ್ಷನ್ ಆಗಬೇಕು, ಬೇರೆ ರಾಜ್ಯಗಳಲ್ಲಿ ಎಕ್ಸ್ಪಾನ್ಷನ್ ಆಗಬೇಕು. ಆಮೇಲೆ we want to expand this two thousand twenty six and keeping a mission that ಏನೋ ಐವತ್ತು ಪರ್ಸೆಂಟ್ ಸೀಟುಗಳು ಬಡ ಸಮುದಾಯದ ವ್ಯಕ್ತಿಗಳಿಗೆ, ಅದು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಲಾ ಆಗಿರ್ಬೋದು, ಅದನ್ನ ಮಾಡಕ್ಕೆ. ಮತ್ತೆ ಇನ್ನ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ನಾವು ಅದನ್ನ ವೆಲ್ಫೇರ್ ಮಾಡಿಲ್ಲ ಅಂತ, ಮತ್ತೆ ಏನಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಅಂತ ಹೇಳುತ್ತಾ, ದುಡ್ಡು ಮಾಡಕ್ಕಲ್ಲ ಅಥವಾ ಕಮರ್ಷಿಯಲ್ ಮಾಡಕ್ಕಲ್ಲ. ಕಮರ್ಷಿಯಲ್ ಬೇಕು, ಯಾಕಂದ್ರೆ ಆ, ನಮ್ಮ ರಾಜ್ಯ ಒಕ್ಕಲಿಗರ ಸಂಘದನ್ನ ಹೆಚ್ಚ್- ಹೆಚ್ಚಿನ ಶಕ್ತಿ ತುಂಬಬೇಕಾಗತ್ತೆ. ಫಿಫ್ಟಿ ಪರ್ಸೆಂಟ್ ಅಲ್ಲಿ ಬರುವಂತದನ್ನ ಇನ್ ಫಿಫ್ಟಿ ಪರ್ಸೆಂಟ್ಗೆ ಫ್ರೀಯಾಗಿ ಕೊಟ್ಟು ಮಾಡ್ಬೇಕನ್ನೋ ಉದ್ದೇಶ ಇದೆ. ಯಾಕಂದ್ರೆ ರಾಜ್ಯ ಸಮುದಾಯದ ಆ, ಬಡ ಮಕ್ಕಳು ಕೂಡ ಡೆಂಟಿಸ್ಟ್ ಆಗ್ಬೇಕು ಅನ್ನೋದು ಆಸೆ, ನನ್ನ ಆಸೆ. ನನ್ನ ಮಕ್ಕಳೇ ಅಲ್ಲ, ಬೆ- ನಮ್ಮ ಕುಮಾರಣ್ಣನ ಮಕ್ಕಳೇ ಅಲ್ಲ, ಅಶೋಕನ್ ಮಕ್ಕಳೇ ಅಲ್ಲ, ಶ್ರೀಮಂತ ಒಕ್ಕಲಿಗರ ಮಕ್ಕಳೇ ಅಲ್ಲ, ಬೆ- ಬಡ ಆ, ಮಕ್ಕಳಿಗೂ ಕೂಡ ಆ ತರ ಡೆಂಟಿಸ್ಟ್ ಆಗ್ಬೇಕು. ಅವರು ಕೂಡ ಒಂದು ಫೆಸಿಲಿಟೇಷನ್ ಸಿಗಬೇಕು. ಅವರು ಕೂಡ ಡಾಕ್ಟರ್ ಆಗ್ಬೇಕು. ಬಡವ್ರ ಮನೆ ಬಡವ್ರ ಮನೇಲಿ ಡಾಕ್ಟರ್ ಆಗ್ಬೇಕು, ಬಡವ್ರ ಮನೇಲಿ ಲಾಯರ್ ಆಗ್ಬೇಕು, ಬಡವ್ರ ಮನೆಯಲ್ಲಿ ಆ, ಏನು ಇಂಜಿನಿಯರ್ ಆಗ್ಬೇಕು. ಓಕೆ, ಇದು ನನ್ನ ಆಸೆ ಅಂತ ಹೇಳುತ್ತಾ, ರಾಜ್ಯದ ಒಕ್ಕಲಿಗರ ಸಂಘ ದಯಮಾಡಿ ಆ, ನಾವು ಇನ್ ಬೇರೆ ತರ ವಾಯ್ಸ್ ಮಾಡ್ಬೇಕಾಗ್ತದೆ ಅಧ್ಯಕ್ಷರ. ನೀವೇನಾದ್ರೂ ಕರೆಕ್ಟ್ ಆಗಿ ನನಗೆ ನನಗೆ ಮೀಟಿಂಗ್ ಮಾಡೋದು ಮಾಹಿತಿನೇ ಬರಲ್ಲ. ನೀವ್ ಹೆಂಗ್ ಮೀಟಿಂಗ್ ಕಂಡಕ್ಟ್ ಮಾಡ್ತೀರಿ ಅಧ್ಯಕ್ಷರೇ ನೀವು? ಹ್ಮ್ ದಯಮಾಡಿ ನಾನು ಕೂಡ ಬಂಡವಾಳ ಹಾಕಿದ್ದೀನಿ, ನಾನು ಕೂಡ ಒಬ್ಬ ಒಕ್ಕಲಿಗ, ನಾನು ಕೂಡ ಒಕ್ಕಲಿಗ ಸಂಘದ ಒಬ್ಬ ಮೆಂಬರ್, ಹತ್ತು ಸಾವಿರ ಕೊಟ್ಟು ಪೋಷಕ ಮೆಂಬರ್ ಆಗಿದ್ದೀನಿ. ದಯಮಾಡಿ ನನಗೂ ಕೂಡ ಇನ್ವಿಟೇಷನ್ ಬರಬೇಕು. ನಿಮ್ಮ ಎಂಪ್ಲಾಯ್ಗಳು ಕಟ್ಕೊಂಡು ಕುವೆಂಪು ಆ, ಸಭಾಂಗಣದಲ್ಲಿ ಮೀಟಿಂಗ್ಗಳು ಮಾಡಿ ಏನ್ ನನಗೆ ಗೊತ್ತಾಗ್ತಲ್ಲ, ಏನ್ ನೀವು ಕಿ- ಏನ್ ಏನ್ ಮಾಡಕ್ ಹೊರಟಿದ್ದೀರಾ ಅಂತ. ಓಕೆ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬದಲಾವಣೆ ಆಗುತ್ತೆ ಖಂಡಿತವಾಗಿ. ನಾನೇನಾದ್ರು ನಿಂತ್ಕೊಂಡು ಗೆದ್ರೆ ಖಂಡಿತವಾಗಿ ರಾಜ್ಯ ಒಕ್ಕಲಿಗರ ಸಂಘದ ಸೀಟ್ಗಳನ್ನ ಐವತ್ತು ಪರ್ಸೆಂಟ್ ಫ್ರೀಯಾಗಿ ಇಡ್ತೀನಿ, ಇಟ್ಟೇ ಇಡಿಸ್ತೀನಿ, ಪರವಾಗಿಲ್ಲ. ನಿಮ್ಮ ಇಂಟ್ರೆಸ್ಟ್, ಕಮರ್ಷಿಯಲ್ ಇಂಟ್ರೆಸ್ಟ್ ಏನೇ ಇರಲಿ, ನಿಮ್ಮ ಕಮರ್ಷಿಯಲ್ ಆಗಿ ನಿಂತ್ಕೊಂಡವ್ರನ್ನ ಸೋಲ್ಸೋಣ ಆ, ರಾಜ್ಯ ಒಕ್ಕಲಿಗ ಸಂಘದ ವೋಟರ್ಸ್ ಅಂತ ಹೇಳುತ್ತಾ, ಒಂದು ಹೊಸ ಬದಲಾವಣೆ ರಾಜ್ಯ ಒಕ್ಕಲಿಗ ಸಂಘದ ತರನ ಕಮರ್ಷಿಯಲೈಸೇಷನ್ಗೋಸ್ಕರ ಅಂತಲ್ಲ, ಕಮರ್ಷಿಯಲೈಸೇಷನ್ ಬೇಕು ಫಿಫ್ಟಿ ಪರ್ಸೆಂಟ್ ಅಲ್ಲಿ, ಇನ್ನು ಫಿಫ್ಟಿ ಪರ್ಸೆಂಟ್ ಅಲ್ಲಿ ವೆಲ್ಫೇರು ಬೇಕು. ಬಡ ಬಡವರಿಗೆ, ಬಡ ಸಮುದಾಯದವರಿಗೆ ಉಚಿತವಾಗಿ ಕೊಡೋಣ, ಯಾಕೆ ಕೊಡಬಾರ್ದು? ಏನಕ್ಕೆ ರಾಜ್ಯ ಒಕ್ಕಲಿಗ ಸಂಘ ಮಾಡೋದು? ಕಾಸು ಮಾಡಕ, ನಿಮ್ಮ ಇಂಟ್ರೆಸ್ಟ್ ನ ಪ್ರೊಟೆಕ್ಟ್ ಮಾಡಕ, ಅಥವಾ ರಾಜ್ಯ ರಾಜ್ಯದಲ್ಲಿರುವಂತ ಯಾರಾದ್ರೂ ಸಮುದಾಯದ ಮಂತ್ರಿಗಳಿಗೆ ಪ್ರೊಟೆಕ್ಟ್ ಮಾಡಕ್ಕೋಸ್ಕರನು? ಆಮೇಲೆ ರಾಜ್ಯ ಒಕ್ಕಲಿಗರ ಸಂಘದ ಕ್ಕೆ ಬರುತ್ತಾ ರಂಗಮ್ಮ ಅವರ ಜಮೀನು ಆ, ತೊಂಬತ್ತೇಳು ಎಕರೆ, ಅದನ್ನು ಯಾವನೋ ಒಬ್ಬ ನಮ್ಮ ಸಮುದಾಯದವನೇ ಅಪಾರ್ಟ್ಮೆಂಟ್ ಕಟ್ಬಿಟ್ಟವನಂತ ಐವತ್ತು ಎಕರೆ. ಅವನ ಹೆಸರು ಇಷ್ಟ ಇಲ್ಲ. ಆ? ಅಲ್ಲ, ತಿನ್ನೋದ್ ತಿಂತೀರಾ, ಆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ಕೆಳಗಡೆ ಇರುವಂತ ಆ ತೊಂಬತ್ತೇಳು ಎಕರೆ ರಂಗಮ್ಮನ್ ಜಾಗನೂ ತಿಂದಾಕಿದ್ದೀರಲ್ಲೋ ಲೇ. Thank you.